ನಮಸ್ಕಾರ, Gautami news Karnataka ಕೊಪ್ಪಳದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ನಗರದ ಬಸ್ ನಿಲ್ದಾಣದ ಮುಂದೆ ಮಾನಸಿಕ ಅಸ್ತವ್ಯಸ್ತನ ಹುಚ್ಚಾಟದಿಂದ ಜನತೆ ಗಲಿಬಿಲಿಗೊಂಡ್ರು. ಹೌದು, ದೊಡ್ಡ ಕಲ್ಲು ಎತ್ತಿ ಎಸೆದು ನೀರಾವರಿ ಇಲಾಖೆಯ ವಾಹನವನ್ನು ಜಖಂ ಮಾಡಿದ ಘಟನೆ ಸ್ಥಳೀಯರಲ್ಲಿ ಆತಂಕವನ್ನು ಮೂಡಿಸಿತು. ದಾರಿಯಲ್ಲಿ ಹೋಗುವವರಿಗೂ ಕೂಡ ಭಯ ಹುಟ್ಟಿಸುವಂತೆ ವರ್ತಿಸಿದ ಆ ಅಸ್ತವ್ಯಸ್ತನ ವರ್ತನೆ ಜನರಲ್ಲಿ ಚರ್ಚೆಗೆ ಕಾರಣವಾಯಿತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಗೌರ್ಮೆಂಟ್ ಗಾಡಿ ಅದು ಕಲ್ಲು ಹಾಕಿ.
ಯಾರು ಯಾರು ಇದ್ರು ನಾವು ಒಳಗೆ.
दिवाना यार. मदमे गिदमे गलत कैसा रे वो? हाँ?